ಶಿರಾ ನಗರಸಭೆ ಸದಸ್ಯರಾದ ಕೃಷ್ಣಪ್ಪ ಅವರು ಗುರುವಾರದಂದು ತಮ್ಮ ಸ್ವಂತ ಖರ್ಚಿನಲ್ಲಿ ಒಂಬತ್ತನೇ ವಾರ್ಡ್ಗೆ ನೀಡಲಾಗಿದ್ದ ಕಸ ವಿಲೇವಾರಿ ವಾಹನಕ್ಕೆ ಹಸಿರು ನಿಶಾನೆ ತೋರಿಸಿದರು.
Hmm thank you thank you.
ನಂತರ ಮಾತನಾಡಿ, ಶಿರಾನಗರ ವೇಗವಾಗಿ ಬೆಳೆಯುತ್ತಿದ್ದು ಎಲ್ಲ ವಾರ್ಡ್ಗಳಲ್ಲೂ ವಾಸಿಸುವ ಜನರ ಸಂಖ್ಯೆಗೆ ಅನುಗುಣವಾಗಿ ಕಸ ವಿಲೇವಾರಿ ವಾಹನಗಳು ಹಾಗೂ ಪೌರಕಾರ್ಮಿಕರ ಕೊರತೆಯ ಕಾರಣದಿಂದಾಗಿ ಸಕಾಲಕ್ಕೆ ಕಸವನ್ನ ಸಂಗ್ರಹಿಸದೇ ಇರುವುದರಿಂದ ಕಸವನ್ನ ಸಾರ್ವಜನಿಕರು ಚರಂಡಿಗೆ ಮತ್ತು ಎಲ್ಲೆಂದರಲ್ಲಿ ಬಿಸಾಕಿ ನಗರವನ್ನ ಗಲೀಜು ಮಾಡುತ್ತಿದ್ದಾರೆ. ನನ್ನ ವಾರ್ಡಿನಲ್ಲಾದರೂ ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂಬ ಉದ್ದೇಶದಿಂದ ನನ್ನ ಸ್ವಂತ ಖರ್ಚಿನಲ್ಲಿ ಕಸ ವಿಲೇವಾರಿ ವಾಹನ ವ್ಯವಸ್ಥೆ ಮಾಡಿದ್ದು, ಈ ವಾಹನ ಪ್ರತಿನಿತ್ಯ ಕೇವಲ ಒಂಬತ್ತನೇ ವಾರ್ಡಿನಲ್ಲಿ ಸಂಚರಿಸುತ್ತದೆ. ದೂರವಾಣಿ ಮೂಲಕ ಸಂಪರ್ಕಿಸಿ ಕಸವನ್ನ ಬೀದಿಗೆ ಚೆಲ್ಲದೆ ವಾಹನಕ್ಕೆ ನೀಡಿ ಎಂದು ಕರೆ ನೀಡಿದರು.
ಫೋನ್ ಬರ್ತವೆ, ಕಸ ತಂದು ತಂದಿಲ್. ಈಗ ಇವಾಗ ಅದು ವಾರ್ಡ್ ಒಂದು ಗಾಡಿ ಕೊಟ್ಟರೆ ಕಸ ಆಚೆ ಹೋಗ್ತದೆ, ಚರಂಡಿಗೆ ಬೀಳಲ್ಲ. ಈ ಮೂವಾಡಿ ಮೂವತ್ತೊಂದು ವಾರ್ಡ್ಗೆ ಮೂವತ್ತೊಂದು ಗಾಡಿ ಬೇಕೇ ಬೇಕು. ಪೌರ ಪೌರ ಕಾರ್ಮಿಕ ಇನ್ನೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಬೇಕೇ ಬೇಕು. ಪೌರ ಇವೆಷ್ಟು ಇಷ್ಟೆರಡು ಬಂದರೆ ಊರು ಒಂದು ಹಂತಕ್ಕೆ ಬರುತ್ತೆ, ಸ್ವಚ್ಛತೆ ಕಾಣ್ತದೆ. ಇದನ್ನ ಬಿಟ್ಬಿಟ್ಟು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇದಾರಲ್ಲ ಅಂತ ಬೇಜಾರು. ಎಲ್ಲರೆದ್ರಿಗೂ ನಾನು ಮಾತಾಡಿದ್ದೀನಿ, ವಾರ್ಡ್ಗೊಂದು ಗಾಡಿ ಬರ್ತಿದ್ರೆ ಕಸ ಆಚೆ ಹೋಗಲ್ಲ ಅಂತ.
ನಿಮ್ಮದೇ ಸರ್ಕಾರ ಇದೆ.
ಏನಾನ ಮಾಡ್ಕೊಳಪ್ಪ ಅಂತಾರೆ. ಈಗ ಅವ್ರಿಗೆ ಜವಾಬ್ದಾರಿ ಇರಬೇಕಲ್ಲ, ಸದಸ್ಯರಿಗೂ ಜವಾಬ್ದಾರಿ ಬರಬೇಕು. ಇವಾಗ ನಾವೆಲ್ಲ ನಾವು ಫ್ಯಾನ್ಸಿಗೆ ಕೌನ್ಸಿಲರ್ ಅಂತ ಆಗೋದಲ್ಲ, ನಾವೊಬ್ರು ಕೌನ್ಸಿಲರ್ ಕೌನ್ಸಿಲರ್ ಕೆಲಸ ನಾವು ಮಾಡಬೇಕು, ಎಲ್ಲರೂ ಸೇರ್ಕೋಬೇಕು. ಒಂದು ಒಳ್ಳೆ ವಿಷಯಕ್ಕೆ ಒಗ್ಗಟ್ಟಾಗಿ ಸೇರ್ಕೊಂಡು ನಾಳೆ ಏನು ಮಾಡಬೇಕು ಅಂತ ಚರ್ಚೆ ಮಾಡಿದರೆ ಏನಾದ್ರು ಒಂದು ಬೆಳವಣಿಗೆ ಆಗ್ತೈತೆ. ಇವಾಗ ಪೌರ ಕಾರ್ಮಿಕ ನೋಡೋಕ್ಕಾಗಲ್ಲ ಸರ್, ಎರಡು ಅವರ್ ಸಾಕು ಅವ್ರಿಗೆ ಕೆಲಸ ದಿನ ಎಲ್ಲ ಮಾಡಿ. ನೆಕ್ಸ್ಟ್ ಜನ್ರೇಷನ್ ಪೌರ ಕಾರ್ಮಿಕ ಸಿಕ್ಕಲ್ಲ, ಎರಡು ಅವರ್ ಸಾಕು ಅವ್ರಿಗೆ ಕೆಲಸ. ಕರೆಕ್ಟಾಗಿ ಮಾಡಿದ್ರೆ, ಪ್ಲಾನ್ ಮಾಡಿರಿ ಇವರು ಎರಡು ಅವರ್ ಕೂತ್ಕೊಂಡು ಒಬ್ಬರು ಈ ಬಗ್ಗೆ ಡಿಸ್ಕಷನ್ ಮಾಡಬೇಕು. ಸದಸ್ಯರು ಏನು ಮಾಡಬೇಕು, ಸಾರ್ವಜನಿಕ ಸಭೆ ಕರಿಬೇಕು, ಈಗ ಎಲ್ಲರೂ ಕೂಡ ಸಲಹೆಗಳು ತಗೋಬೇಕು. ಯಾವ ಥರ ಮಾಡಬೇಕು ಅಂದರೆ ವಾರ್ಡ್ ದಿನ ಐವತ್ತು ಮನೆ ಬ್ಯಾಚ್ ಮಾಡಿಬಿಡ್ಲಿ, ಐವತ್ತೈವತ್ತು ಡಬ್ಬ ಎತ್ಕೊಂಡು ಒಂದು ಗಾಡಿ ಡಂಪ್ ಮಾಡಿ ಅಲ್ಲಿಂದ ಆಚೆ ಹೋಗ್ತೈತೆ. ಎರಡು ಗಂಟೆ ಸಾಕು ಸರ್ ಪೌರ ಕಾರ್ಮಿಕರಿಗೆ ಕೆಲಸ ಮಾಡೋದು ಮಾಡ್ತಲೇ ಇರ್ತಾನೆ, ಅದಾಗಲ್ಲ. ಇವ್ರು ಮಾಡ್ತಿರೋ ಸಿಸ್ಟಮ್ ಸರಿಯಿಲ್ಲ, ಇದು ಬದಲಾವಣೆ ಆಗಲೇಬೇಕು.
ನಗರಸಭೆಗೆ ವಿವಿಧ ಮೂಲಗಳಿಂದ ಹಣ ಸಂದಾಯವಾಗುತ್ತದೆ. ಆದರೆ ಆ ಹಣ ಸಂಪೂರ್ಣವಾಗಿ ನಗರದ ಸ್ವಚ್ಛತೆ ಹಾಗೂ ಜನರ ಹಿತ ಕಾಪಾಡಲು ಸದ್ವಿನಿಯೋಗವಾಗುತ್ತಿಲ್ಲ. ನಗರದ ಸ್ವಚ್ಛತೆಗೆ ನಗರಸಭೆ ಸದಸ್ಯರು ಪ್ರತಿ ವಾರ್ಡಿನಲ್ಲೂ ಈ ನಿರ್ಧಾರ ತೆಗೆದುಕೊಂಡರೆ ಶಿರಾನಗರವನ್ನ ಸ್ವಚ್ಛವಾಗಿಡಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಟೈರ್ ರಂಗನಾಥ್, ಮಾಜಿ ನಗರಸಭೆ ಸದಸ್ಯರಾದ ನಟರಾಜ್, ಜಗದೀಶ್, ಜಯರಂಗಣ್ಣ, ಆದಿಲ್ ಪಾಷಾ, ಇಲಿಯಾಸ್, ಆದಿ ಉಲ್ಲಾ ಖಾನ್, ಬಾಬು, ಕೆಎಸ್ಆರ್ಟಿಸಿ ಕುಮಾರ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಗರಸಭೆಗೆ ಒಳ್ಳೆ ರೆವಿನ್ಯೂ ಬರ್ತಾ ಇದೆ. ಅವ್ರು ಕೇಳಿದ್ರೆ ಮನೆ ಮೀಟಿಂಗ್ನಾಗ ನಮಗೆ ಕಾನೂನಾಗ ಅವಕಾಶ ಇಲ್ಲ, ಇರೋದು ಹನ್ನೊಂದು ಗಾಡಿ ಅಂತಾರೆ. ರೆವಿನ್ಯೂ ಮಾತ್ರ ತಗೊಳಕ್ಕೆ ಆದೇಶ ಬರ್ತಾ ಇರ್ತೈತೆ, ಜನಗಳ ಕಂದಾಯ ವಸೂಲಿ ಮಾಡೋಕ್ಕೆ ಆದೇಶ ಬರ್ತಾ ಇರ್ತೈತೆ, ಹೆಚ್ಚಳ ಆಗ್ತಾ ಇರ್ತೈತೆ. ಮೊನ್ನೆ ಇನ್ನೊಂದು ಸ್ವಲ್ಪ ಹೆಚ್ಚಳಕ್ಕೆ ಮೀಟಿಂಗ್ನಾಗ ಬಂತು, ನಾವು ವಿರೋಧ ಮಾಡೀವಿ. ಯಾಕೆ ಅಂದರೆ ಕಂದಾಯ ಹೆಚ್ಚಳಕ್ಕೆ ಆದೇಶ ಬರ್ತೈತಂತೆ, ಹನ್ನೊಂದು ಗಾಡಿಯಿಂದ ಮೂವತ್ತೊಂದು ಗಾಡಿಗೆ ಮೂವತ್ತೊಂದು ಗಾಡಿ ಕೊಡೋಕೆ ಆದೇಶ ಬರಲ್ಲ.
ಅದಕ್ಕೆ ಅದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿ ಇವು ಇವೆಲ್ಲ ಬದಲಾವಣೆ ಆಗದಿದ್ರೆ ಊರು ಖಂಡಿತ ನಗರದ ಸ್ವಚ್ಛತೆ ಆಗಲಿ, ಸೌಂದರ್ಯ ಇವು ಇವೆಲ್ಲ ಆಗಬೇಕು. ಇದು ಪ್ರಾಥಮಿಕ ಹೆಜ್ಜೆ. ಇವೆಲ್ಲ ಚೆನ್ನಾಗಾದರೆ ಅಲ್ಲೇನಾಗ್ತೈತೆ, ಬದಲಾವಣೆಗಳು, ಫಲಾನುಭವಿ ಕಾಮಗಾರಿ ಎಲ್ಲ ಲೆಕ್ಕ ಕೇಳ್ತಾರೆ ಅಂತ ಇದೊಂದು ಮೈಂಡ್ ಡೈವರ್ಟ್ ಮಾಡೋದು ಒಂದು ರೀತಿನೂ ಅಂದ್ಕೊಂತೀವಿ ನಾವು. ಈ ಕಡಿಮೆ ಟಾರ್ಚರ್ ಇದೊಂದು ರೀತಿ ಏನಾಗ್ತೈತೆ, ಕಸ ನೀರು ಬರೀ ಇಷ್ಟರಲ್ಲಿ ಇಟ್ಟು ಇದು ಪ್ರತಿ ಸಾರಿ ಹಿಂದೆಯಿಂದಲೂ ಇದು ನೋಡ್ತಾ ಇದ್ದೀನಿ. ಅಂದರೆ ಕೋತಿ ಮೊಸರನ್ನು ತಿಂದು ಮೇಕೆಗೆ ಬೆಳೀತು ಅನ್ನೋ ರೀತಿ ಇದೆಲ್ಲ ಒಂದು ರೀತಿ ಟಾರ್ಚರ್. ಇದು ಇದು ಇಷ್ಟರಲ್ಲಿ ಇಡೋದು ನಿಮ್ಮನ್ನು. ನೀವು ಅರ್ಜಿಗೆ ತಗೊಂಡು ಓಡಾಡ್ತಿರ್ಬೇಕು, ಸುತ್ತುತ್ತಾ ಇರಬೇಕು, ಕಸ ಕೇಳ್ತಾ ಇರಬೇಕು, ನೀರು ಕೇಳ್ತಾ ಇರಬೇಕು, ಲೆಕ್ಕಕ್ಕೆ ಸುದ್ದಿ ಬರಬಾರ್ದು ಅನ್ನೋದೇ ಇದು ಪ್ರಮುಖ ಟಾರ್ಗೆಟ್ ಅನ್ನೋದು ನನಗೆ ಈಗ ಇತ್ತೀಚೆಗೆ ನಗರಸಭೆಯವರು ನಾವು ಈಗ ನೆಕ್ಸ್ಟ್ ಮೀಟಿಂಗ್ನಾಗ ಇದ್ರ ಬಗ್ಗೆ ಈ ಸಬ್ಜೆಕ್ಟ್ ಕೊಟ್ಟಿದ್ದೆ. ಈಗ ರಿಟ್ ಹಾಕಿದ್ದೀನಿ ನಾನು ಹೈಕೋರ್ಟಲ್ಲಿ ಈ ಬಗ್ಗೆ ಕಾನೂನು ಹೋರಾಟ ಅನಿವಾರ್ಯ. ಯಾಕೆಂದರೆ ಜವಾಬ್ದಾರಿ ಯಾರಿಗೂ ಇಲ್ಲ. ಅಟ್ಲೀಸ್ಟ್ ಅಲ್ಲಿಂದ ಒಂದು ಆರ್ಡ್ರ್ ಆದರೂ ತಂದು ಅವರು ಎಂಡಾರ್ಸ್ಮೆಂಟೇ ಕೊಡಲ್ಲ, ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ, ಕೈಗೆ ಸಿಕ್ಕೋದಿಲ್ಲ. ಎಂಡಾರ್ಸ್ಮೆಂಟ್ ಆದರೂ ಕೊಟ್ಟರೆ ಫಾಸ್ಟಾಗಿ ಆಗ್ತೈತೆ. ಆದರೆ ಈಗ ಅದಕ್ಕೂ ಕೂಡ ಕಾಲ್ ಫಾರ್ ರೆಕಾರ್ಡ್ಸ್ಗೆಲ್ಲ ಮಾಡಿದ್ದೀನಿ, ಮೂವ್ ಮಾಡಿ.
ಏನಾದರೂ ಋಣ ತೀರಿಸ್ಬೇಕು ಅಂತೇಳಿ ಕಿಟ್ಟಪ್ಪಾಜಿಯವರು ಆ ವಾರ್ಡ್ಗೆ ಒಂದು ಕಸ ಏನು ವಿಲೇವಾರಿ ಮಾಡೋಂಥ ಗಾಡಿ ಮತ್ತು ಇಬ್ಬರು ಪೌರ ಕಾರ್ಮಿಕರು ಸ್ವಂತ ಖರ್ಚಿನಲ್ಲಿ ಇಟ್ಟು ಅವರೊಂದು ಈ ಒಂದು ಒಳ್ಳೆಯ ಕಾರ್ಯನ ಮಾಡ್ತಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹ ಅವ್ರಿಗೆ ಶುಭ ಕೊಡ್ತೀವಿ. ಮತ್ತು ಏನಿವತ್ತು ನಗರಸಭೆ ಆಡಳಿತ ಇದೆ, ಅದು ದುರಾಡಳಿತ.
ಹಾಂ ಹೇಳಿ. ಹಾಂ, ಎಲ್ಲಿದ್ದೀರಾ?
ನಗರಸಭೆ ಆಡಳಿತ ಸಾಮಾನ್ಯ ಜನಕ್ಕೆ ಯಾರಿಗೂ ಸ್ಪಂದಿಸ್ತಾ ಇಲ್ಲ.
ನೀವು ಎಲ್ಲಿದ್ದೀರ? ಆ ಕಡೆ ಬರ್ತೀನಿ ಬರ್ತೀನಿ.
ಮತ್ತು ನಾನ್ನೂರೈವತ್ತು ಜನಕ್ಕೆ ಒಬ್ಬರು ಪೌರ ಕಾರ್ಮಿಕರು ಇರಬೇಕು. I P D ಸಾಲಪ್ಪನ ವರದಿ ಪ್ರಕಾರ ನಾನ್ನೂರೈವತ್ತು ಜನಕ್ಕೆ ಒಬ್ಬರು ಪೌರ ಕಾರ್ಮಿಕರು ಇರಬೇಕು.
ಆಫೀಸಲ್ಲಿದ್ದೀರಾ?
ಆದರೆ ನಗರಸಭೆಯವರು ಹೆಚ್ಚಿನ ಪೌರ ಕಾರ್ಮಿಕರು ಕಾಣ್ತಾ ಇಲ್ಲ.
ಕಾಲು ಗಂಟೆ ಆಗುತ್ತೆ, ಶೋರೂಮ್ಗೆ ಹೋಗ್ತೀನಿ.
ಮತ್ತು ಅವ್ರಿಗೆ ಏನು ಕಸ ವಿಲೇವಾರಿ ಮಾಡೋಂಥ ಸಿಬ್ಬಂದಿಗಳಿಗೆ ಸರಿಯಾಗಿ ಎರಡು ತಿಂಗಳು ಮೂರು ತಿಂಗಳಾದರೂ ಅವ್ರಿಗೆ ಸಂಬಳ ಕೊಡಲ್ಲ. ಅದ್ರಾಗ ಎರಡು ದಿನ ರಜೆ ಹಾಕ್ತಾರೆ, ಇನ್ನೊಬ್ರು ಯಾರೋ ಮೂರು ದಿನ ರಜೆ ಹಾಕ್ತಾರೆ. ಇಲ್ಲಿ ಇವ್ರಿಗೆ ಸಿಬ್ಬಂದಿನ ಸರಿಯಾಗಿ ಬಳಸ್ಕೊಂಡೇನೆ ಇಲ್ಲಿ ಕಸ ವಿಲೇವಾರಿ ಭಾಳ ಕಷ್ಟ ಆಗ್ತಿದೆ. ನಗರಸಭೆ ದುರಾಡಳಿತ. ಆಮೇಲೆ ಏನು ರೆವಿನ್ಯೂ ಬರುತ್ತೆ, ಆ ರೆವಿನ್ಯೂನ ಹೆಚ್ಚು ಕಮ್ಮಿ ಬೇರೆ ಬೇರೆ ಕೆಲಸಗಳಿಗೆ ಕೆಲ್ಸಕ್ಕೆ ಬರ್ತಿದ್ದಂಥ ಇದಕ್ಕೆ ಕಾಮಗಾರಿಗಳಿಗೆ ಹಾಕಿ ಅಲ್ಲಿ ವ್ಯಯ ಮಾಡ್ತಿದ್ದಾರೆ. ಏನು ನಾಗರಿಕರಿಗೆ ಮತ್ತು ಏನು ವಾರ್ಡ್ಗಳಿಗೆ ಏನು ಸಮಸ್ಯೆ ಇದೆ, ಆ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸುವಲ್ಲಿ ನಗರಸಭೆ ವಿಫಲ ಆಗಿದೆ. ಈಗಾಗಲೇ ಹಿಂದೆ ನೀವು ಪತ್ರಿಕೆಯಲ್ಲಿ ವರದಿ ಮಾಡಿದ್ರಿ. ನಾವು ಹಲವಾರು ಹೋರಾಟಗಳನ್ನ ಏನು ಇದು ಬೇಡಿಕೆಗಳು ಈಡೇ ಈಡೇರ್ಬೇಕು ಅಂತೇಳಿ ಹೋರಾಟ ಮಾಡಿದ್ವಿ. ಅದು ಇದುವರೆಗೂ ಆ ಬೇಡಿಕೆಗಳು ಈಡೇರ್ತಿಲ್ಲ. ಇದು ಈ ಕಿಟ್ಟಪ್ಪಾಜಿಯವರು ಸ್ವಂತ ಖರ್ಚಿನಿಂದ, ಯಾಕಪ್ಪ ಅಂದರೆ ಇದೊಂದು ಹೋರಾಟ ಅವ್ರದ್ದು, ನಗರಸಭೆ ವಿರುದ್ಧ ಹೋರಾಟ, ಅವ್ರದ್ದೇ ಪಕ್ಷ ಇರ್ಬೋದು, ಆದರೂ ಸಮೇತ ಅವರಿಗೆ ಕೆಲಸ ಆಗ್ತಿಲ್ಲ. ಇದೊಂದು ದುರಂತ ಇದು ನಗರಸಭೆನಾಗೆ. ಯಾರೂ ಸಮೇತ ಇಲ್ಲಿ ಪ್ರಶ್ನೆ ಮಾಡೋಂಥ ಕೆಲ್ಸಕ್ಕೆ ಹೋಗ್ತಾ ಕೆಲಸಕ್ಕೆ ಕೆಲಸ ಆಗ್ತಾ ಇಲ್ಲ. ಇವತ್ತು ಇಡೀ ಶಿರಾದಲ್ಲಿ ಎಲ್ಲಿ ನೋಡಿ ಎಲ್ಲಿ ನೋಡಿದ್ರು ಅಷ್ಟೇ ಕಸ ವಿಲೇವಾರಿ ಆಗ್ತಿಲ್ಲ. ಆಮೇಲೆ ಇವತ್ತು ಜೆ ಜೆ ಎಮ್ ಅದು ಅವೈಜ್ಞಾನಿಕ ಕಾಮಗಾರಿಗಳು. ಇವತ್ತು ನೀರು ಆ ಪೈಪ್ ಹೊಡೆದಾಗಿದ್ದಾರೆ, ಆ ನೀರು ಬಂದ್ ಮಾಡ್ತಿಲ್ಲ. ಆ ನೀರು ನಿಲ್ಲಿಸಿದ ಪೈಪ್ ಹೊಡೆದಾಗಿದ್ದಾವೆ ಎಲ್ಲ ಕಡೆ. ಆ ಜೆ ಜೆ ಎಮ್ ಇದು ಮಾಡಿದ್ರೆ ಓಡಾಡಕ್ಕೆ ತೊಂದರೆ ಆಗ್ತಿದೆ, ಟ್ರಾಫಿಕ್ ಸಮಸ್ಯೆ ಆಗಿದೆ. ಈ ಸಮಸ್ಯೆನ ನಗರಸಭೆಯವರು ಬಗೆಹರಿಸ್ಬೇಕೇ ಬಿಟ್ಟರೆ ಇನ್ನು ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ, ಸಮಸ್ಯೆಗಳನ್ನ ಹೆಚ್ಚು ಹೆಚ್ಚು ಸೃಷ್ಟಿ ಮಾಡ್ತಿದ್ದಾರೆ. ಆದ್ರಿಂದ ಈ ಒಂಬತ್ತನೇ ವಾರ್ಡು ಏನು ನಾಗರಿಕರಿದ್ದಾರೆ, ನಾಗರಿಕರು ಮತದಾರರಿದ್ದಾರೆ, ಅವರು ಅದೃಷ್ಟ ಮಾಡಿದರು. ಯಾಕಪ್ಪ ಅಂದರೆ ಕೌನ್ಸಿಲರು ತಮ್ಮ ಮತದಾರರಿಗೆ ನೋವಾಗ್ತಿದೆಯಲ್ಲ, ನಮ್ಮ ಮತದಾರರಿಗೆ ಕಸ ವಿಲೇವಾರಿ ಆಗ್ತಿಲ್ಲ, ಮತದಾರರು ನನ್ನ ಬೈಕಬಾರ್ದು ಅಂತ ಹೇಳಿ ಅವರು ವೈಯಕ್ತಿಕವಾಗಿ ಆಲೋಚನೆ ಮಾಡಿ ಈ ಒಂದು ಗಾಡಿನ ಕೊಟ್ಟಿದ್ದಾರೆ. ಮತ್ತೆ ಅವ್ರ ಮುಂದಿನ ದಿನಗಳಲ್ಲಿ ಇಂಥ ಸೇವೆ.